ನಮಸ್ತೆ. ಒಂದು ಸಾವಿರ ಕೋಟಿ ರೂಪಾಯಿಯ ಹೆದ್ದಾರಿ ರಸ್ತೆ ಹೇಗಿದೆ? ಕಂದಲಿಯಿಂದ ಹಿಡಿದು ಮಾರನಹಳ್ಳಿಯವರೆಗೆ ನಿರ್ಮಾಣವಾಗ್ತಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಇವತ್ತು ಹೇಗಿದೆ? ಇದು ಇವತ್ತಿನ ವಿಶೇಷ. ಇದು ನಮ್ಮ ಹಾಸನ ಟಿವಿಯ ಒಂದು ವಿಶೇಷ ಸುದ್ದಿ. ನಾನು ಮಲ್ನಾಡ್ ಮೆಹಬೂಬ್. ವಾಡಿಕೆ ಮಳೆ, ವಾಡಿಕೆ ಮಳೆ ಅಂತ ಹೇಳಿದ್ರೆ ಹೆಚ್ಚು ಮಳೆನೂ ಅಲ್ಲ, ಎಷ್ಟು ಬರಬೇಕಾಗಿತ್ತು ಅಷ್ಟು ಮಳೆಗೆ. ತಿಂಗಳು ಜುಲೈ ತಿಂಗಳಲ್ಲಿ ಎಷ್ಟು ಮಳೆ ಬರಬೇಕಾಗಿತ್ತು ಅಷ್ಟು ಮಳೆ ಬಂದಿದೆ. ಈ ಮಳೆಗೆ ರಾಷ್ಟ್ರೀಯ ಹೆದ್ದಾರಿ ಕೊಚ್ಚಿ ಹೋಗಿದೆ. ಇವತ್ತು ದೇಶದಲ್ಲಿ ಒಂದು ಹೊಸ ಟ್ರೆಂಡ್ ಬಂದಿದೆ. ಏನಪ್ಪ ಅಂತ ಹೇಳಿದ್ರೆ ಅನಾವರಣ ಆಗೋದು. ಈ ಹಿಂದೆ ಇಂತಹ ರಸ್ತೆಯನ್ನು, ಇಂತಹ ಸೇತುವೆಯನ್ನು, ಇಂತಹ ಕಟ್ಟಡವನ್ನು ಪ್ರಧಾನಮಂತ್ರಿಗಳು ಅನಾವರಣ ಮಾಡಿದ್ರು, ಲೋಕಾರ್ಪಣೆ ಮಾಡಿದ್ರು ಅಂತ ಒಂದು ಟ್ರೆಂಡ್ ಇತ್ತು. ಯಾವಾಗಿತ್ತು? ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಚುನಾವಣೆಗೆ ಹಿಂದೆ ಈ ರೀತಿ ಒಂದು ಟ್ರೆಂಡ್ ಇತ್ತು. ಹೊಸ ಹೊಸ ಸೇತುವೆಗಳು ಉದ್ಘಾಟನೆ ಆಗ್ತಾ ಇದ್ದಾವೆ ಅಂತ. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ನಂತರ ಅದೇನಾಯ್ತು ಅಂತ ಗೊತ್ತಿಲ್ಲ, ಈಗ ಹೊಸ ಟ್ರೆಂಡ್ ಶುರು ಆಗ್ಬಿಟ್ಟಿದೆ. ಹೊಸ ಸೇತುವೆ ಬಿದ್ದೋಯ್ತು, ಹೊಸ ಸೇ ರಸ್ತೆ ಬಿದ್ದೋಯ್ತು, ದೇವಸ್ಥಾನ ಸೋರ್ತಾ ಇದೆ, ಇಂತಹ ಕಟ್ಟಡ ಹೀಗಾಗಿದೆ ಅಂತ. ಮಳೆ ಏನು ಮಾಡಿದೆ ಅಂತ ಹೇಳಿದ್ರೆ ಎಲ್ಲ ಭ್ರಷ್ಟಾಚಾರಿಗಳನ್ನು ಅನಾವರಣ ಮಾಡ್ತಾ ಇದೆ, ಅವರ ಮುಖವಾಡವನ್ನು ಕಳಚಿ ಹಾಕ್ತಾ ಇದೆ. ಒಂದು ಸಣ್ಣ ಮಳೆ ಇಡೀ ಭ್ರಷ್ಟಾಚಾರದ ವ್ಯವಸ್ಥೆಯ ಅನಾವರಣ ಮಾಡ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಒಂದು ಸಾವಿರ ಕೋಟಿ ರೂಪಾಯಿ ಅಂದಾಜು ಒಂದು ಸಾವಿರ ಕೋಟಿ ರೂಪಾಯಿಯ ನಲವತ್ತ ಮೂರು ಕಿಲೋಮೀಟರ್ ರಸ್ತೆ ಕಂದಲಿಯಿಂದ ಮಾರನಹಳ್ಳಿಯವರೆಗೆ ನಡೆದಂತಹ ಕಾಮಗಾರಿ ಇವತ್ತು ಎಲ್ಲ ಭ್ರಷ್ಟಾಚಾರಗಳನ್ನು ಮೀರಿ ಅನಾವರಣವಾಗಿ ಇವತ್ತು ನಿಂತಿದೆ. ಮೋದಿ ಸರ್ಕಾರದ ಎಲ್ಲ ಭ್ರಷ್ಟಾಚಾರ ಕಾಮಗಾರಿಗಳ ಪೀತಾಮಹ ಮಹಾನ್ ಭ್ರಷ್ಟಾಚಾರದ ರಸ್ತೆ ಅನ್ನೋದನ್ನು ಇವತ್ತು ದೇಶಕ್ಕೆ ಅನಾವರಣವಾಗಿ ಬೆತ್ತಲೆಯಾಗಿ ಈ ರಸ್ತೆ ನಿಂತಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ಎಂಟು ವರ್ಷಗಳಿಂದ ಸುದೀರ್ಘವಾಗಿ ಯಾವುದಾದರೂ ನಲವತ್ತು ಮೂರು ಕಿಲೋಮೀಟರಿನ ಒಂದು ರಸ್ತೆ ನಡೀತಾ ಇದೆ ಅಂದರೆ ಅದು ಕಂದಲಿ ಟು ಮಾರನಹಳ್ಳಿ ರಸ್ತೆ. ತಾನೇ ಇತ್ತಿಲ್ಲ, ನಿಂತೋಗಿತ್ತು. ಅಂತಹ ಸಂದರ್ಭದಲ್ಲಿ ಪ್ರತಿಭಟನೆಗೆ ಇಳಿದಂತಹ ಪ್ರತಿಭಟನಾಕಾರರು, ಚಳುವಳಿಗಾರರು, ಇನ್ನು ಯಾರ್ಯಾರು ಹೋರಾಟಗಾರರು ಈ ರಸ್ತೆ ಕಾಮಗಾರಿ ಆಗಲೇಬೇಕು ಅಂತ ಒತ್ತಾಯ ಮಾಡಿದ ನಂತರ ಈ ಕಾಮಗಾರಿ ಪ್ರಾರಂಭ ಆಯಿತು. ಯಾವ ರೀತಿ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ, ಹೇಳ್ತಾರಲ್ಲ, ಶಂಕುಸ್ಥಾಪನೆ ಒಳಗಡೆನೇ ಭ್ರಷ್ಟಾಚಾರ. ಜಲ್ಲಿ ಜಲ್ಲಿ ನನ್ನ ಹತ್ರ ತಗೋಬೇಕು ಅಂತ ಕೆಲವು ಭ್ರಷ್ಟಾಚಾರಿಗಳ ಟೀಮ್ ಬಂತು. ಅದಕ್ಕೂ ಮೀರಿದೆ ಅಂತ ಕಳ್ಳರು, ಸುಳ್ಳರು, ದರೋಡೆಕೋರು ಎಲ್ಲ ಬಂದ್ಬಿಟ್ಟು ಮರಳು ನಮ್ಮ ಹತ್ರ ತಗೋಬೇಕು ಅಂತ ಅವ್ರು ಬಂದರು. ಅದಕ್ಕೂ ಮೀರಿದಂತಹ ಮಹಾನ್ ಕಳ್ಳರು ಕಬ್ಬಣ ನಮ್ಮ ಹತ್ರ ತಗೋಬೇಕು ಅಂತ ಬಂದರು. ಅದಕ್ಕೂ ಮೀರಿದಂಥ ದೊಡ್ಡ ಕಳ್ಳರು ಸಿಮೆಂಟ್ ನಮ್ಮ ಹತ್ರ ತಗೋಬೇಕು ಅಂತಾನೆ ಬಂದರು. ಆಮೇಲೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ ರಾಜಕಾರಣಿಗಳೆಲ್ಲ ಸೇರ್ಕೊಬಿಟ್ಟು ಅವನ ಹತ್ರ ಕಮಿಷನ್ ಗಿಮಿಷನ್ ಎಲ್ಲ ಹೊಡೆದ್ರು. ಅಧಿಕಾರಿಗಳಂತೂ ಬೇಜಾನ್ ನುಂಗ್ಬಿಟ್ರು. ಈ ಎಲ್ಲ ಭ್ರಷ್ಟಾಚಾರಿಗಳ ಕಾಕ್ಟೈಲ್ ಆಗಿದೆ ಮಾರ್ನಲ್ಲಿಟ್ಟು ಕಂದಲಿ ರಸ್ತೆ. ಅದಕ್ಕೆ ಈ ರೀತಿಯಾಗಿದೆ. ಈಗ ಏನು ಹೆಂಗಿದೆ ಅಂತ ಇದ್ರೆ ಈ ರಸ್ತೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು.
ವಾಡಿಕೆ ಮಳೆಗೆ ಈ ರೀತಿಯಾಗಿದೆ, ಇನ್ನೂ ಮಳೆ ಬಹಳ ಇದೆ, ಇನ್ನು ಮುಂದಿನ ಮಳೆ ಒಳಗಡೆ ಏನಾಗುತ್ತೋ ಗೊತ್ತಿಲ್ಲ. ಆ ರಸ್ತೆ ಒಳಗಡೆ ಸಂಚಾರ ಮಾಡೋದಕ್ಕೆ ಎಷ್ಟು ಕಷ್ಟ ಆಗ್ಬೋದು ಅಥವಾ ಸಂಚಾರ ಆಗ್ದಲೇ ಇರ್ಬೋದು. ಇಂತಹ ಪರಿಸ್ಥಿತಿ ಒಳಗಡೆ ಈ ರಸ್ತೆ ನಿರ್ಮಾಣ ಆಗ್ತಾ ಇದೆ. ಇದು ಭ್ರಷ್ಟಾಚಾರವನ್ನು ಮಿತಿ ಮೀರಿರುವಂತಹ, ಭ್ರಷ್ಟಾಚಾರದ ದಾಖಲೆನೆ ಮಾಡಿರುವಂತಹ ರಸ್ತೆ ಇದಾಗಿದೆ. ಇದಕ್ಕೆ ಹೇಳೋರು ಕೇಳೋರು ಯಾರು ಇತ್ತಿಲ್ವಾ, ಕೇಳೋರು ಇಲ್ವಾ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಬಹುದು. ಹೌದು, ಇತ್ತು. ನಮಗೆ ಸಂಸದರಿದ್ದರು, ಪ್ರಜ್ವಲ್ ರೇವಣ್ಣ ಅವರು ಸಂಸದರಿದ್ದರು, ಅವರು ಮಾತಾಡಬೇಕಾಗಿತ್ತು, ಕೇಳಬೇಕಾಗಿತ್ತು. ಆದರೆ ಅವರ ರಾಜಕಾರಣದ ರೀತಿ ನೀತಿ ಹೇಗಿತ್ತು, ಅವರ ಸ್ಟೈಲ್ ಏನಿತ್ತು, ಅವ್ರು ಏನೇನು ಮಾಡಿದ್ರು ಅನ್ನೋದನ್ನು ನಿಮಗೆ ಈಗಾಗಲೇ ಗೊತ್ತಾಗಿದೆ. ಹಾಗಾಗಿ ಅವರಿಂದ ಯಾವ ರೀತಿಯ ರೀತಿಯ ನಿರೀಕ್ಷೆ ಮಾಡೋಕ್ಕೆ ನಮಗೆ ಸಾಧ್ಯತೆ ಇಲ್ಲ. ಇನ್ನು M L C Suraj Revanna ಕೂಡ ಇದ್ದರು, ಅವರ ಸ್ಥಿತಿಗತಿಯೂ ಕೂಡ ನಿಮಗೆ ಗೊತ್ತಿದೆ, ಅವ್ರು ಏನೇನು ಮಾಡ್ತಾಯಿದ್ರು ಅಂತ. ಹಾಗಾಗಿ ಅವರಿಂದಲೂ ಕೂಡ ಈ ಕಳಪೆ ರಸ್ತೆಗೆ ಸಂಬಂಧಪಟ್ಟಂತೆ ಯಾವುದೇ ನಿರೀಕ್ಷೆನ ನಾವು ಇಡುವ ಹಾಗಿಲ್ಲ. ಮತ್ತು ಈ ಈ ಕ್ಷೇತ್ರಕ್ಕೆ ಒಬ್ಬ ಶಾಸಕರು ಕೂಡ ಇದ್ದರು, ಎಚ್ ಕೆ ಕುಮಾರಸ್ವಾಮಿ ಅಂತ, ಹ್ಯಾಟ್ರಿಕ್ಕು ಎಮ್ ಎಲ್ ಎ ಆದಂಥ ವ್ಯಕ್ತಿ. ಈ ಸತಿ ಜನ ಅವರನ್ನು ಸೋಲಿಸಿ ಮನೆ ಕಳಿಸಿದ್ದಾರೆ. ಆ ವ್ಯಕ್ತಿ ಇದ್ದರು, ಅವರು ಕೂಡ ಏನೂ ಅಂದರೆ ಏನೂ ಮಾಡಲಿಲ್ಲ, ಏನು ಅಂದರೆ ಏನೂ ಮಾಡಲೇ ಇಲ್ಲ. ಅವರು ನೋಡ್ತಾ ಇದ್ರು, ಅಸಹಾಯಕರಾಗಿದ್ದರು ಅವರು, ನಾ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಇದರ ಪರಿಣಾಮ ಈ ರಸ್ತೆ ಈ ಮಟ್ಟದ ಕಳಪೆ ಕಾಮಗಾರಿಗೆ ಕಾರಣ ಆಯಿತು. ಈಗ ಸಿಮೆಂಟ್ ಮಂಜು ಅನ್ನೋ ಒಬ್ಬರು ಶಾಸಕರಾಗಿದ್ದಾರೆ, ಬಿ ಜೆ ಪಿಯ ಶಾಸಕರಾಗಿದ್ದಾರೆ, ಬಿ ಜೆ ಪಿ ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇದೆ. ಇವರು ಕೂಡ ತಮ್ಮ ನೈತಿಕ ಜವಾಬ್ದಾರಿಯನ್ನು ಹೊತ್ತು ಇದ್ರ ಬಗ್ಗೆ ಕೇಂದ್ರದ ಕೇಂದ್ರ ಸರ್ಕಾರದ ಜೊತೆ ಮಾತಾಡಿ ಈ ಭ್ರಷ್ಟಾಚಾರದ ಅನಾವರಣ ಮಾಡ್ಬೋದು, ಈ ರೀತಿ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿ ಇದೆ. ಇದಕ್ಕೂ ಮೀರಿ ನಾನು ಮೊದಲೇ ಹೇಳಿದ ಹಾಗೆ ಒಂದು ಭ್ರಷ್ಟಾಚಾರಿಗಳ ಕೊಂಪೆ ಇದೆಯಲ್ಲ, ಅದು ಈ ರಸ್ತೆಯ ಭ್ರಷ್ಟಾಚಾರಕ್ಕೆ ಇಂಥ ಅತ್ಯಂತ ಕಳಪೆಗೆ ಕಾರಣ ಆಗಿದೆ. ನಾನು ಹೆಚ್ಚು ಹೇಳೋಕ್ಕೂ ಆಗೋದಿಲ್ಲ, ಸಣ್ಣ ಸಣ್ಣ ತುಣುಕುಗಳು ನಿಮ್ಗೆ ಹೇಳ್ತೀನಿ. ನೋಡಿ, ಸ್ಕ್ರೀನ್ ಮೇಲೆ ಒಂದು ದೃಶ್ಯ ನಿಮಗೆ ತೋರಿಸ್ತಾ ಇದ್ದೇನೆ. ಆ ದೃಶ್ಯ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬೋದು ಅದನ್ನು ಹೆಂಗೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ, ನೀರು ಹರಿದು ಹೋಗ್ತಾ ಇದ್ದರೆ ಕೆಳಗಡೆ ಪೈಪ್ ಹಾಕಬೇಕು, ಅದ್ರ ಮೇಲೆ ಕಲ್ಲಾಗಬೇಕು, ಆಮೇಲೆ ಸಿಮೆಂಟ್ ಹಾಕಬೇಕು, ಆವಾಗ ಒಂದು ಒಂದು ಸಣ್ಣ ಸೇತುವೆ ಥರ ಆಗುತ್ತೆ. ಆದರೆ ಅಲ್ಲೇನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನೀರು ಹೋಗೋ ಜಾಗಕ್ಕೆ ಕಾಂಪೌಂಡ್ ಕಟ್ಟಿದ್ದಾರೆ, ಅದ್ರ ಮೇಲೆ ಮಣ್ಣು ಹಾಕಿದ್ದಾರೆ. ಅದು ಉಳಿಯುತ್ತಾ? ಉಳಿಯೋದಿಲ್ಲ. ಈ ರೀತಿ ಕಾಮಗಾರಿಗಳಾಗಿರೋದಲ್ಲಿ. ಇನ್ನೊಂದು ನಿಮಗೆ ತೋರಿಸ್ತೀನಿ. ಕೊಳ್ಳಳ್ಳಿ ಹತ್ರ ಒಂದು ದೊಡ್ಡ ಎರಡು ಗುಡ್ಡಗಳ ಮಧ್ಯೆ ಎರಡು ಗುಡ್ಡಗಳಿತ್ತು, ಮಧ್ಯದಲ್ಲಿ ಭಾಳಷ್ಟು ಪಾತಾಳ ಇತ್ತು. ಅಲ್ಲಿಗೆ ಒಂದು ಸೇತುವೆನೇ ಕಟ್ಟಬೇಕಾಗಿತ್ತಲ್ಲಿ ಆ್ಯಕ್ಚುಲಿ. ಅದು ಅಲ್ಲಿಗೆ ಬಂದು ಸುರಿದು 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 ಅದ್ರ ಮೇಲೆ ರಸ್ತೆ ಮಾಡಿದ್ರು. ಎರಡು ಕೆರೆಗಳಿತ್ತು ಅಲ್ಲಿ. ಆ ಕೆರೆಯ ಮಧ್ಯದಲ್ಲಿ ದೊಡ್ಡ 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 ಸಿಮೆಂಟ್ ಪೈಪುಗಳನ್ನು ಹಾಕಿ ಏನಾರ ಮಾಡಿದರೆ ನೆಲದ ನೆಲದಲ್ಲಿ ನೀರು ಹರಿದು ಹೋಗ್ತಾ ಇತ್ತು, ಏನೋ ಒಂಥರ ಆಗೋದು. ನಾವು ಅಷ್ಟು ಪರಿಣಿತರಲ್ಲ, ಇಂಜಿನಿಯರ್ಗಳಲ್ಲ, ಹೀಗಾಗ್ಬೋದು ಆಗ್ಬೋದು ಅನ್ನೋ ಹೇಳೋದಕ್ಕೆ ಸ್ವಲ್ಪ ಸಾಮಾನ್ಯ ಜ್ಞಾನದಲ್ಲಿ ನಾವು ಹೇಳ್ತಾ ಇದ್ದೀವಿ. ಆದರೆ ಇವರು ಅದನ್ನು ಮಾಡಲಿಲ್ಲ. ಮಣ್ಣು ಸುರಿದು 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 ಅದ್ರ ಮೇಲೆ ಮಣ್ಣು ಹಾಕಿ ಅದ್ರ ಮೇಲೆ ಗಾರೆ ಹಾಕಿ ಕಟ್ಟಿಬಿಟ್ರು. ಎಲ್ಲ ರಸ್ತೆಗಳು ಆಗಿರೋದು ಹಾಗೇನೆ. ಸೋಮವಾರ ಮಣ್ಣು ಹಾಕೋದು, ಮಂಗಳವಾರ ಕಲ್ಲು ಹಾಕೋದು, ಬುಧವಾರ ಸಿಮೆಂಟ್ ಹಾಕಿ ಕಟ್ಟೋದು, ದೊಡ್ಡ ದೊಡ್ಡ ಮಿಷಿನ್ ತಂದ್ಬಿಟ್ಟು ಕಟ್ಟೋದು. ಎಲ್ಲಿ ಉಳಿಯುತ್ತೆ ಇದು? ಇದು ಜನಸಾಮಾನ್ಯರಿಗೆ ಗೊತ್ತಾಗ್ತಾ ಇತ್ತು ಇಲ್ಲಿ ರಸ್ತೆ ಕಳಪೆ ಆಗ್ತಾಯಿದೆ ಅಂತ. ಆದರೆ ಯಾರು ಕೇಳೋ ಹಾಗೆ ಇರಲಿಲ್ಲ. ಏನಾರು ಅಪ್ಪಿ ತಪ್ಪಿ ಈ ಕಳಪೆ ಕಾಮಗಾರಿಗಳ ಬಗ್ಗೆ ಏನಾರು ಧ್ವನಿ ಎತ್ತಿದ್ರೆ ಅವನ ಮೇಲೆ ಕೇಸ್ ಹಾಕುವಂಥದ್ದು, ಬೆದರಿಕೆ ಹಾಕುವಂಥದ್ದು, ನೀನು ಯಾವನ್ ಕೇಳೋಕ್ಕೆ ಅಂತ ಅನ್ನೋ ಅನ್ನುವಂಥ ಪರಿಸ್ಥಿತಿಯನ್ನು ಈ ಗುತ್ತಿಗೆದಾರ ನಿರ್ಮಾಣ ಮಾಡಿದ್ದ. ಈ ಗುತ್ತಿಗೆದಾರನ ಹೆಸರು ರಾಜ್ ಕಮಲ್ ಅಂತ ಹೇಳಿ, ಹೆಸರು ಮಾತ್ರ ಸೂಪರ್ ಆಗಿದೆ, ರಾಜ್ ಕಮಲ್ ಅಂತ ಹೇಳಿ. ಇವನಿಗೆ ಭ್ರಷ್ಟಾಚಾರಿಗಳ ದೊರೆಯ ಒಂದು ಯಾವ್ದಾರು ಅವಾರ್ಡ್ ಇದ್ದರೆ ಇವನಿಗೆ ಕೊಡಬೇಕು. ಅಂತಹ ದೊಡ್ಡ ಕಳಪೆ ಕಾಮಗಾರಿನ ಎಂಟು ವರ್ಷಗಳಲ್ಲಿ ಇವನು ಮಾಡಿದ್ದಾನೆ. ಓಕೆ, ಈಗ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ಜನ ಕೆಲವು ವ್ಯಕ್ತಿಗಳ ಜೊತೆ ನಾವು ಮಾತಾಡೋಣ. ಮೊದಲಿಗೆ ಯಡಹಳ್ಳಿ ಮಂಜುನಾಥ್ ಅವ್ರ ಜೊತೆ.
ಹೇಗಿದ್ದೀರಾ?
ಹಾಂ ಹ್ಞೂ ಸರ್, ಚೆನ್ನಾಗಿದ್ದೀವಿ ಸರ್.
ಹೌದು
ಮಳೆ ಬಂದಿದೆ, ನೀವು ಕೂಡ ತುಂಬ ಬ್ಯುಸಿ ಇರ್ತೀರಾ ಅನಿಸುತ್ತೆ ಅಲ್ವಾ ಸರ್?
ಹೌದು ಹೌದು
ಸರ್, ಈಗ ನಾನು ಒಂದು Namma Hassan T ವಿಯಿಂದ ಒಂದು ವಿಷಯದ ಚರ್ಚೆ ಮಾಡ್ತಾಯಿದ್ವು.
ಹ್ಞೂ ಸರ್.
ಏನಪ್ಪ ಅಂತ ಹೇಳಿದ್ರೆ, ಈಗ ರಾಷ್ಟ್ರೀಯ ಹೆದ್ದಾರಿ ಏನು ನಲವತ್ತ ಆರು ಕಿಲೋಮೀಟರ್ ಕಾಮಗಾರಿ ನಡೀತಾ ಇದೆ ಕಂದಲಿಂದ ಹಿಡಿದು ಮಾರ್ನಹಳ್ಳಿವರೆಗೆ.
ಹೌದು ಹೌದು
ಇದು ಅನಿಸುತ್ತೆ ಹೆಚ್ಚು ಕಡಿಮೆ ಒಂದು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಒಂದು ಕಾಮಗಾರಿ ಅಲ್ವಾ ಸರ್?
ಹೌದು ಹೌದು ಸರ್.
ಈ ಕಾಮಗಾರಿ ಮೊನ್ನೆಯಿಂದ ನೋಡ್ತಾ ಇರ್ಬೋದು ನೀವು, ವಾಡಿಕೆ ಮಳೆಗೆ ಬಹಳಷ್ಟು ಕಡೆ ಗುಂಡಿಯಾಗೋಗಿದೆ, ರಸ್ತೆ ಕಟ್ಟಾಗೋಗಿದೆ, ತುಂಡಾಗೋಗಿದೆ, ರಸ್ತೆಯ ಬದಿಯಲ್ಲಿರುವಂಥ ಬೆಟ್ಟ ಗುಡ್ಡ ಗುಡ್ಡಗಳು, ಸಣ್ಣ ಸಣ್ಣ ಗುಡ್ಡಗಳು ಕುಸಿದು ಬೀಳ್ತಾ ಇದ್ದಾವೆ, ರಸ್ತೆ ಸಂಚಾರಕ್ಕೆ ಭಾಳ ತೊಂದರೆ ಆಗ್ತಾ ಇದೆ ಸರ್.
ಹೌದು
ಯಾಕೆ ಆಗ್ತಾ ಇದೆ, ಏನಕ್ಕೆ ಆಗ್ತಾ ಇದೆ ಅಂತ ಒಂಚೂರು ವಿವರವಾಗಿ ತಾವು ಹೇಳ್ತೀರಾ ಸರ್?
ಹೌದು
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಈ ರಸ್ತೆಗೆ ಸಂಬಂಧಪಟ್ಟಂತೆ ಭಾಳಷ್ಟು ಚಳವಳಿ ಮಾಡಿದವ್ರು, ನೀವು ಭಾಳಷ್ಟು ಪ್ರತಿಭಟನೆ ಪ್ರತಿಭಟನೆ ಮಾಡಿದ್ರಿ, ಸರ್ಕಾರಕ್ಕೆ ಪತ್ರಗಳನ್ನು ಬರೆದ್ರಿ, ಎಂಟು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿದ್ರು ನೀವು.
ಹೌದು
ಹಾಗಾಗಿ ಕೇಳ್ತಾ ಇದ್ದೀನಿ ಸರ್.
ಸರ್, ಇದು ಏಳ್ನೂರು ಕೋಟಿನಲ್ಲಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಈ ರಸ್ತೆ ಕಾಮಗಾರಿ ಪ್ರಾರಂಭ ಆಗುತ್ತೆ.
ಸರ್ ಹಾಂ
ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹಾಂ ಸರ್.
ಇದೇನ್ ಸಕಲೇಶ್ಪುರದವ್ರು ನಾವು ಅದೇನ್ ಯಾವ ಪಾಪ ಮಾಡಿದ್ವೋ ಗೊತ್ತಿಲ್ಲ, ಅಥವಾ ಇದೇನ್ ಮೀಸಲು ಕ್ಷೇತ್ರ ಅಂತೆಲ್ಲ ಗೊತ್ತಿಲ್ಲ. ಎಂಟು ವರ್ಷದಿಂದ ಕೂಡ ಈ ಕಾಮಗಾರಿನ ಇವರಿಗೆ ಈ ಗುತ್ತಿಗೆದಾರರು ಆ ಪೂರ್ಣ ಮಾಡ್ಲಿಲ್ಲ ಅಂದ್ರೆ ಅದು ಯಾವ ರೀತಿ ಕಾಮಗಾರಿ ಅಂದ್ರೆ ಇದು ಇವು ಕಳಪೆನಲ್ಲಿ ಕಳಪೆ ಸರ್.
ಹಾಂ
ಇದು ಇಡೀ ನಮ್ಮ ಭಾರತದಲ್ಲಿ ಇಷ್ಟು ಕಳಪೆ ಮಟ್ಟದ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ನಲವತ್ತೈದು ಕಿಲೋಮೀಟರ್ ಎಲ್ಲೂ ನಿರ್ಮಾಣ ಆಗಿಲ್ಲ ಅನ್ಸುತ್ತೆ.
ಹೌದು ಹೌದು ಸರ್, ಹೌದು.
ಯಾಕೆ ಅಂದ್ರೆ ಸರ್, ಎಂಟು ವರ್ಷದಿಂದ ಈ ಪ್ರತಿ ಈ ಮಲೆನಾಡಲ್ಲಿ ಇಷ್ಟು ಮಳೆ ಬೀರುತ್ತೆ, ಈ ಮಳೆಗೆ ಹಿಂಗಾಗುತ್ತೆ ಅಂತಕ್ಕಂಥ ಕನಿಷ್ಠ ಸೌಜನ್ಯ ಕೂಡ ಇಲ್ಲದೆ ಇರತಕ್ಕಂಥ ಇಂಜಿನಿಯರ್ಗಳು, ಗುತ್ತಿಗೆದಾರರು, ಅಧಿಕಾರಿಗಳು ಇದ್ರೊಳಗೆ ತುಂಬ ಹೋಗಿದ್ದಾರೆ
ಹಾಂ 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 ಹೌದು ಹೌದು ಸರ್, ಹೌದು. ಹಾಂ
ಸರ್. ಪ್ರತಿ ಬಾರಿ ಈ ಸಂದರ್ಭದಲ್ಲಿ ರಸ್ತೆಗಳು ಸಂಪೂರ್ಣ ಮಾಡದಂತ, ಇಡೀ ಬೇಸಿಗೆಯಲ್ಲಿ ಮಾಡದಂತ ರಸ್ತೆಗಳು ಸಂಪೂರ್ಣ ನೀರಲ್ಲಿ ಹೋಮ ಮಾಡ್ದಂಗೆ ಕೊಚ್ಚಿ ಹೋಗ್ತಾ ಇದ್ದಾವೆ
ಹಾಂ ಹಾಂ ಹಾಂ
ಸರ್. ಎಲ್ಲ ಫಲಾನುಭವಿಗಳು ಇದರಲ್ಲಿ ಈ ಭ್ರಷ್ಟಾಚಾರದಲ್ಲಿ, ಈ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಇರ್ತಕ್ಕಂಥ ಎಲ್ಲ ಏನು ಭ್ರಷ್ಟಾಚಾರ ನಡೆದಿದೆ ಅದರಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು, ಸಾಮಾನ್ಯ ಜನರು ಕೂಡ ಮೀಸಲಾಗಿದ್ದಾರೆ ಇದ್ರೊಳಗೆ.
ಹಾಂ
ಹಾಗಾಗಿ ಅವನು ಇವ್ರನ್ನೆಲ್ಲ ಸಂಭಾಳಿಸ್ಕೊಂಡು ಇವ್ರಿಗೆಲ್ಲ ಹಣ ಕೊಟ್ಕೊಂಡು ಅಭಿವೃದ್ಧಿ ಮಾ ಎಷ್ಟು ಕಳಪೆ ಸಾಧ್ಯ ಅಷ್ಟು ಕಳಪೆ ಮಾಡ್ತಿದ್ದಾನೆ. ಮತ್ತೆ ಪ್ರಶ್ನೆ ಮಾಡೋದಕ್ಕೆ ಎಲ್ಲರೂ ಇದ್ರೊಳಗೆ ಇನ್ವಾಲ್ವ್ ಆಗಿದ್ದಾರೆ. ಒಂದ್ ಡೀಸೆಲ್ ಇರ್ಬೋದು, ಒಂದ್ ಸಿಮೆಂಟ್ ಇರ್ಬೋದು, ಅಥವಾ ಇನ್ನ ನೀರ್ ಹಾಕೋದಕ್ಕೆ ಗುತ್ತಿಗೆ ತಗೊಳ್ಳೋದಿರ್ಬೋದು, ಅಥವಾ ಪೀಸ್ ವರ್ಕ್ಗಳಿಗೆ ಬೇಕಾದಂತ ಕಚ್ಚಾ ವಸ್ತುಗಳು ಕೊಡೋದಿರ್ಬೋದು, ಪ್ರತಿ ಒಂದ್ರಲ್ಲೂ ಕೂಡ ಪ್ರತಿ ಒಬ್ರು ಅವನು ಲಾಕ್ ಮಾಡ್ಕೊಂಡಿದ್ದಾನೆ ಸರ್. ಈ ಮಟ್ಟದ ಭ್ರಷ್ಟಾಚಾರ ನನ್ನ ಪ್ರಕಾರ ಎಲ್ಲೂ ನಡೆದಿಲ್ಲ. ಸಕಲೇಶ್ಪುರ ಅಂದ್ರೆ ಇದೊಂಥರ ಭ್ರಷ್ಟಾಚಾರ ಮಾಡೋದಕ್ಕೆ ಹಬ್ಬ ಆಗಿದೆ ಸರ್. ಎಚ್ ಆರ್ ಪಿ ಹಗರಣ ಇರ್ಬೋದು, ಎತ್ತಿನೊಳೆ ಯೋಜನೆ ಇರ್ಬೋದು, ಕಾಡಾನೆ ಮಾನವ ಸಂಘರ್ಷ ಇರ್ಬೋದು, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಇರ್ಬೋದು. ಈ ಜನ ನಾವೇ ಕಾರಣ ಸರ್. ಯಾರೇ ಒಬ್ಬ ಪ್ರಶ್ನೆ ಮಾಡಲ್ಲ. ನೀವು ಗುಂಡ್ಯಾದಿಂದ ಮುಂದಕ್ಕೆ ರಸ್ತೆ ಹೋಗಿ ನೋಡಿ, ಜನ ಒಂಚೂರು ಕಳಪೆ ಆದ್ರೂ ಕೂಡ ಬಂದು ಅದನ್ನ ಒಡೆದಾಕಿ ಮತ್ ಕಟ್ಟಿಸ್ತಾರೆ.
ಹೌದು ಹೌದು,
ಇದು ನಮ್ ರಸ್ತೆ, ನಮ್ ತೆರಿಗೆ ಹಣದಿಂದ ಕಟ್ತಾ ಇರೋದು ಅಂತ. ಇಷ್ಟೆಲ್ಲ ಕೊಚ್ಚಿ ಹೋಗ್ತಾ ಇದ್ರು ಕೂಡ ಒಬ್ಬನೇ ಒಬ್ಬ ಇವತ್ತವರೆಗೂ ನಾಲ್ಕು ದಿನದಿಂದ ನಿರಂತರ ಮಳೆ ಬರ್ತಾ ಇದೆ. ಒಂದು ಸಂಘಟನೆ ಆಗ್ಲಿ, ಒಬ್ಬ ರಾಜಕಾರಣಿ ಆಗ್ಲಿ, ಶಾಸಕರಾಗ್ಲಿ, ಪಾರ್ಲಿಮೆಂಟ್ ಸದಸ್ಯರಾಗ್ಲಿ, ಯಾರ್ಯಾರು ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಒಬ್ರಾರು ಪ್ರಶ್ನೆ ಮಾಡಿದ್ದಾರೆ ಸರ್?
ಹೌದು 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 ಸರ್, ಹೌದು ಸರ್.
ಇನ್ನೆಷ್ಟು ಭ್ರಷ್ಟಾಚಾರ ನಡೆದಿರ್ಬೋದು ಯೋಚನೆ ಮಾಡಿ ಸರ್. ಭಯ ಆಗ್ತಾ ಇದೆ. ನಾಲ್ಕು ದಿವಸದಿಂದ ನಾನೇ ಮನೆಯಿಂದ ಹೊರಗಡೆ ಹೋಗಿಲ್ಲ ಸರ್. ಎಲ್ಲಿ ನಾವು ಕೊಚ್ಚೋಗ್ತೀವೋ, ಎಲ್ಲಿ ರಸ್ತೆ ಕುಸ್ತೋಗುತ್ತೋ, ಏನಾಗುತ್ತೋ
ಹಂಗೆ ಆಗಿದೆ ಹಂಗೆ ಆಗಿದೆ ಸರ್. ಈಗ ಆ ರಸ್ತೆ ಹೆಂಗಿದೆ ಅಂತ ಹೇಳಿದ್ರೆ, ಯಾವ ಹೋಗ್ತಾ ಹೋಗ್ತಾನೆ ಯಾವ ಬೇಕಾದ್ರೂ ಎಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ಬೀಳ್ಬೋದು. ಇಳಿಜಾರಿದೆ, ಜಾರ್ತಾ ಇದೆ, ತುಂಡಾಗಿದೆ, ಆ ರೀತಿ ಅಷ್ಟು ಕೆಟ್ಟದಾಗಿದೆ ಸರ್ ರಸ್ತೆ ಅದು.
ಸರ್ ಎಷ್ಟು ಮಣ್ಣು ರಸ್ತೆ ಎಲ್ಲ ಕೊಚ್ಕೊಂಡು ಹೋಗಿ ಎಷ್ಟು ಜನ ತೋಟದಲ್ಲಿ ಬೋರ್ವೆಲ್ಗಳು ಮುಚ್ಚೋಗಿದೆ, ಅರ್ಧ ಎಕರೆ ಒಂದೊಂದ್ ಎಕರೆ ತೋಟ ಮುಚ್ಚೋಗಿದೆ, ಬಾಗಿನಲ್ಲಿ ಎರಡ್ ಮೂರ್ ಎಕರೆ ಅಡಿಕೆ ತೋದು ನಾಲ್ಕು ಕಡೆ ನೀರಲ್ಲಿ ನಿಂತು ಹೋಮ ಆಗೋಗಿದೆ.
ಹೌದು ಹೌದು ಸರ್.
ಆ ಇಂಜಿನಿಯರ್ಗಳಿಗೆ ಅದು ಯಾವ ಯೂನಿವರ್ಸಿಟಿ, ಯಾವ ಇಂಜಿನಿಯರಿಂಗ್ ಕಾಲೇಜ್ ಸರ್ಟಿಫಿಕೇಟ್ ಕೊಟ್ರು ಸರ್? ಇಷ್ಟು ಕೀಳ್ಮಟ್ಟದ ಇಂಜಿನಿಯರ್ಗಳು ಅವರಿಗೆ ಜಗತ್ತಲ್ಲಿ ಎಲ್ಲೆಲ್ಲೋ ರಸ್ತೆ ಮಾಡ್ತಿದ್ದಾರೆ, ಸಮುದ್ರದೊಳಗೆ ರಸ್ತೆ ಮಾಡ್ತಿದ್ದಾರೆ, ಎಂತೆಂತ ಬಿಲ್ಡಿಂಗ್ ಗಳಾಗ್ತಾ ಇದೆ, ಇಡೀ ನಮ್ ದೇಶದಲ್ಲಿ ಎಷ್ಟು ನಡೀತಾ ಇದೆ. ಇವ್ರು ಏನ್ ಮಾಡ್ತಿದ್ದಾರೆ ಸರ್? ಇವ್ರು ಯಾರು ಸರ್ ಇಂಜಿನಿಯರ್ಗಳು? ಇವರು ಇವ್ರನ್ನ ಇಟ್ಕೋಬೇಕಾ ಸರ್? ಎಂಟು ವರ್ಷದಿಂದ ನಾವು ಸಹಿಸ್ಕೋಬೇಕಾ? ಇನ್ನೂ ಸಹಿಸ್ಕೊಂಡಿದೀವಲ್ಲ. ನಮ್ ತಾಳ್ಮೆಗೆ ಒಂದು ನೊಬೆಲ್ ಪ್ರಶಸ್ತಿ ಕೊಡ್ಬೇಕು ಸಕಲೇಶ್ಪುರ
ಶಾಂತಿ ಪ್ರಶಸ್ತಿ ಅಂತ ಕೊಟ್ರೆ ಸಕಲೇಶ್ಪುರ ಜನತೆಗೆ ಕೊಡ್ಬೇಕು ಬಿಡಿ ಸರ್.
ಖಂಡಿತ ಕೊಡ್ಬೇಕು ಸರ್. ಅಷ್ಟು ಇಷ್ಟೆಲ್ಲ ನಮ್ ಮನೆ ಬಾಗ್ಲಿಗೆ ಸಮಸ್ಯೆ ಬಂದ್ರು ಕೂಡ ಜನ ಮಾತಾಡ್ತಿಲ್ಲ ಅಂದ್ರೆ ಏನಾಗಿದೆ ಸರ್ ಜನರಿಗೆ?
ಆಗ್ಲಿ ಸರ್, thank you. ಬಹಳಷ್ಟು ವಿಷಯಗಳನ್ನು ಹೇಳಿದ್ರಿ, thank you thank you ಹೇಳಿ ಮಂಜುನಾಥ್ ಅವರೇ, ಧನ್ಯವಾದಗಳು. ಜಾರಕೆರೆ ಪರಮೇಶ್ವರ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ನಿಮ್ಮ ಒಂದು ವಿಡಿಯೋ ಇಡೀ ರಾಜ್ಯದಲ್ಲೇ ನಿನ್ನೆ ವೈರಲ್ ಆಗಿದೆ. ನಿಮ್ಮ ಕ್ಯಾಮ್ರಾದಲ್ಲಿ ಒಂದು ಲೈವ್ ಮಣ್ಣು ಕುಸಿತ ಉಂಟಾದ ಒಂದು ದೃಶ್ಯ ಎಲ್ಲ ಮಾಧ್ಯಮಗಳು ಕೂಡ ಬಿತ್ತರವಾಗಿದೆ ಸರ್. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ನಿಮ್ಮ ಜೊತೆ ಮಾತಾಡೋದಕ್ಕೆ ಬಯಸ್ತೇನೆ ಸರ್. ಒಟ್ಟಾರೆ ಈ ರೀತಿಯ ಕಳಪೆ ಕಾಮಗಾರಿಗಳು ಯಾಕೆ ಆಗ್ತಾ ಇದೆ, ಯಾರು ಯಾಕೆ ಈ ರೀತಿ ಗುಂಡಿ ಬೀಳ್ತಾ ಇದೆ ರಸ್ತೆ, ಮತ್ತೆ ಯಾಕೆ ಈ ರೀತಿ ಮಣ್ಣೆಲ್ಲ ಜರುಗ್ತಾ ಇದೆ, ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ ಸರ್ ಒಬ್ಬ ಹಿರಿಯ ಪತ್ರಕರ್ತರಾಗಿ?
ಇಲ್ಲ, ಇದು ಹಾಸನದಿಂದ ಹೆಗ್ಗದ್ದೆ ಮಾರ್ನಹಳ್ಳಿವರೆಗೂ ಏನು ಚತುಷ್ಪಥ ಕಾಮಗಾರಿ ನಡೀತಾ ಇದೆ, ಇದು ಸಂಪೂರ್ಣ ಅವೈಜ್ಞಾನಿಕವಾಗಿದೆ. ಇದು ಸಕಲೇಶ್ಪುರ ಇದು ಮಲೆನಾಡು. ಇಲ್ಲಿ ಮಳೆ ವಾರ್ಷಿಕ ಸರಾಸರಿ ನೂರ ಎಂಬತ್ತರಿಂದ ಇನ್ನೂರು ಇಂಚು ಮಳೆ ಬರ್ತದೆ ಇಲ್ಲಿ.
ಹಾಂ ಹಾಂ
ಇಲ್ಲಿ ಇವ್ರು ಏನ್ ಮಾಡಿದ್ದಾರೆ ಅಂತಂದ್ರೆ, ಎಲ್ಲ ಇಲ್ಲಿ ಎತ್ತರ ತಗ್ಗು ಗುಡ್ಡ ಇವೆಲ್ಲ ಮಧ್ಯದಲ್ಲಿ ಬರ್ತದೆ. ಇವರು ರಸ್ತೆ ಚತುಷ್ಪಥ ಕಾಮಗಾರಿ ಮಾಡುವಾಗ ಏನು ತಗ್ಗು ಪ್ರದೇಶಕ್ಕೆ ಇವರು ರಿವಿಟ್ಮೆಂಟ್ ವಾಲ್, ಕಾಂಕ್ರೀಟ್ ವಾಲ್ ನ ಸ್ಟ್ರಾಂಗ್ ಆಗಿ ಮಾಡ್ಬೇಕಾಗಿತ್ತು. ಇವರೆಲ್ಲ ಈ ಗೇಬಿಯನ್ ವಾಲ್ ಮಾಡಿದ್ದಾರೆ. ಗೇಬಿಯನ್ ವಾಲ್ ಏನು ಹೇಗೆ ಅಂತಂದ್ರೆ, ಅದು ಸಕಲೇಶ್ಪುರದಂತ ಮಲೆನಾಡಿಗೆ ಅದು ಅವರೇ ಕೆಲವರು ಸೀನಿಯರ್ ಇಂಜಿನಿಯರ್ಸ್ ಕಡೆ ಹೇಳ್ತಾರೆ, ಇದು ಇಲ್ಲಿಗೆ ಪ್ರಿಪೇರ್ ಮಾಡ್ಲೇಬಾರ್ದಾಗಿತ್ತು, ಇದು ಹೇಗೆ ಹಿಂದೆ ಮಾಡಿದ್ರೋ ಗೊತ್ತಿಲ್ಲ.
ಹಾಂ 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 ಹಾಂ
ಅದೇನಿದ್ರು ಮಿನಿಮಮ್ ಈಗ ಮಂಗಳೂರಿನಲ್ಲಿ ಏನು ಈ ಜಂಬಿಟ್ಟಿಗೆ ಎಲ್ಲ ಕೊಯ್ತೀವಲ್ಲ ಆ ತರದ ಮಣ್ಣಿದೆಯಲ್ಲ, ಅಂತ ಕಡೆ ಮಿನಿಮಮ್ ಎಂಟರಿಂದ ಹತ್ತಡಿ ಮಾತ್ರ ಈ ಗೇಬಿಯನ್ ವಾಲ್ನ ಮಾಡ್ಬೋದು.
ಹಾಂ ಹಾಂ
ಆದ್ರೆ ಇಲ್ಲಿ ಎಂಬತ್ತು, ನೂರು, ಎಪ್ಪತ್ತು, ಅರವತ್ತಡಿ ಎತ್ತರಕ್ಕೆಲ್ಲ ಇವರು ಆ ಕಲ್ಲನ್ನ ಆ ತಂತಿನಲ್ಲಿ ಕಟ್ಬಿಟ್ಟು ಗೇಬಿಯನ್ ವಾಲ್ ನಿರ್ಮಾಣ ಮಾಡಿದಾರಲ್ಲ, ಇದು ಅವೈಜ್ಞಾನಿಕ.
ಹಾಂ ಹಾಂ
ಇದು ಇದು ಯಾಕೆ ಈ ತರ ಮಾಡ್ತಾ ಇದಾರೆ ಅಂತ ಅವರೇ ಅನುಮಾನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಇದು ಕಳೆದ ಮೂರು ವರ್ಷಗಳಿಂದ ಬಾಳ್ಳುಪೇಟೆ ಹತ್ರನೇ ಸ್ಟಾರ್ಟಿಂಗ್ ಅಲ್ಲಿ ಗೇಬಿಯನ್ ವಾಲ್ ನ ಏನ್ ಮಾಡಿದ್ರು, ಬರೀ ಕೇವಲ ಒಂದು ಮೂವತ್ತಡಿ ಕಟ್ಟಿರ್ತಕ್ಕಂಥ gabion wall last two thousand twenty two ನಲ್ಲಿ ಬಂದಂತಹ ಮಳೆನಲ್ಲಿ ಸಂಪೂರ್ಣವಾಗಿ ಕೊಚ್ಕೊಂಡು ಕೆಳಗಡೆ ಹೋಗಿತ್ತು.
ಹಾಂ ಹಾಂ
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಳೆಗಾಲದಲ್ಲೂ ಕೂಡ ಮೂರ್ನಾಲ್ಕು ಕಡೆ ಗೇಬಿಯನ್ ವಾಲ್ ಕೊಚ್ಚಿ ಹೋಗಿತ್ತು.
ಹಾಂ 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 ಹಾಂ
ಆದ್ರೂ ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈಗ್ಲೂ ಕೂಡ ಅದೇ ಎಲ್ಲಾ ಕಡೆನೂ ಎಂಬತ್ತಡಿ ನೂರು ಅಡಿವರೆಗೂ ಗೇಬಿಯನ್ ವಾಲ್ ಮಾಡ್ತಾರೆ.
ಹಾಂ
ವಾಲ್ ಮಾಡಿ ಮಣ್ಣು ತಗೊಬಂದು, ಯಾವ ಮಣ್ಣು ಏನೋ ಗೊತ್ತಿಲ್ಲ, ತಗೊಬಂದು ಸುರಿತಾ ಇದ್ದಾರೆ.
ಹಾಂ
ಮಣ್ಣು ಸುರಿದ ಮೇಲೆ ಆ ಮಣ್ಣನ್ನ ಸೆಟ್ಟಿಂಗ್ ಇಲ್ಲ, ಏನಿಲ್ಲ ಏನಿಲ್ಲ, ಅದ್ರ ಮೇಲ್ಗಡೆ ತರಾತುರಿನಲ್ಲಿ ಕಾಂಕ್ರೀಟ್ ಹಾಕಿ ರಸ್ತೆ ಮಾಡಿ ರಸ್ತೆ ಓಪನ್ ಮಾಡೋದಕ್ಕೆ ಬಿಟ್ಟಿದ್ದಾರೆ. ಇದು ಯಾವ ಉದ್ದೇಶಕ್ಕೋಸ್ಕರ ಈ ತರಾತುರಿನಲ್ಲಿ ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇದೆಯಲ್ಲ, ಇದು ಯಕ್ಷ ಪ್ರಶ್ನೆಯಾಗಿದೆ. ನಾವು ಇದ್ರ ಬಗ್ಗೆ ಎರಡ್ ಸಾವಿರದ ಹದಿನೇಳರಿಂದಲೂ ಜಾಗೃತಿ ಮೂಡಿಸ್ತಾ ಇದ್ದೀವಿ.
ಹೌದು ಹೌದು
ಇದು ಕ್ವಾಲಿಟಿ ವರ್ಕ್ ಇಲ್ಲ, ಇದು ಅವೈಜ್ಞಾನಿಕ ಆಗಿದೆ.
ಹೌದು, ನೀವು ಸಾಕಷ್ಟು ವರದಿನೂ ಕೂಡ ಮಾಡಿದಿರಿ.
ಆಮೇಲೆ ಈ ಗುಡ್ಡಗಳಿದಾವಲ್ಲ, ಗುಡ್ಡಗಳು ಎಲ್ಲ ಇವರು ನೈಂಟಿ ಡಿಗ್ರಿಗೆ ಕತ್ತರಿಸ್ತಾ ಇದ್ದಾರೆ. ನೈಂಟಿ ಡಿಗ್ರಿಗೆ ಕತ್ತರಿಸಿದ್ರೆ ಒಂದು ಫಾರ್ಟಿ ಫೈವ್ ಡಿಗ್ರಿಗೆ ಆದ್ರೆ ಸ್ಲೋಪ್ ಇರ್ತದೆ, ಜಾರೋದಿಲ್ಲ.
ಹಾಂ ಹಾಂ
ಇವತ್ತು ಏನಾಗಿದೆ, ನಾವು ನಿನ್ನೆ ಆಂಕೋಲದಲ್ಲಿ ನೋಡಿದ್ವಲ್ಲ, ಒಂದು ಇಡೀ ಕುಟುಂಬನೇ ಕೊಚ್ಚೋಗಿದೆ.
ಹಾಂ ಹಾಂ
ಅದೇ ತರ ಈಗ ಇಲ್ಲಿ ಕೂಡ ನಿನ್ನೆ ರಾತ್ರಿ ಆ ಏನು ಲ್ಯಾಂಡ್ ಸ್ಲೈಡ್ ಆಯ್ತು ಆ ಜಗತಪ್ಲೆ ಹತ್ರ.
ಹಾಂ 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 ಹಾಂ
ಅದು ಆಂಕೋಲಕ್ಕಿಂತ ಜಾಸ್ತಿ ಹೈಟ್ ಇದೆ, ಅಲ್ಲೂ ನೈಂಟಿ ಡಿಗ್ರಿ ಕಟ್ ಮಾಡಿದ್ದಾರೆ. ಅದು ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ತರ ಅದೇ ಜಾಗದಲ್ಲಿ ಒಂದು ಟ್ಯಾಂಕರ್ ಲಾರಿ ಮೇಲೆ ಮೇಲಿಂದ ಗುಡ್ಡ ಸಂಪೂರ್ಣವಾಗಿ ಕುಸಿದು ಬಂದು ಆ ಟ್ಯಾಂಕರ್ ಸುಮಾರು ಒಂದು ನಾನೂರು ಅಡಿ ಆಳದ ಕೆಳ ಕೆಳಗಡೆ ಆ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಒಂದು ಸಣ್ಣ ಕೆರೆ ಇದೆ, ಅದರೊಳಗಡೆ ಹೋಗಿ ಬಿದ್ದಿತ್ತು.
ಹಾಂ ಹೌದು ಹಾಂ ಹೌದು ಹೌದು ಹ್ಞೂ
ಅದು ಎಲ್ಲಿ ಮುಳುಗಿದೆ ಅಂತಲೇ ಗೊತ್ತಾಗ್ಲಿಲ್ಲ. ಆ ಮಟ್ಟಕ್ಕೆ ಕೆಳಗಡೆ ಹೋಗಿ ಒಂದು ಎಂಟು ದಿನ ಎರಡು ಆ ಡ್ರೈವರ್ ಮತ್ತೆ ಕ್ಲೀನರ್ ಬಾಡಿನೇ ಕೂಡ ಸಿಕ್ಲಿಲ್ಲ.
ಹಾಂ ಸಿಕ್ಕಿತ್ತಿಲ್ಲ.
ಎಂಟು ದಿನ ಆದ್ಮೇಲೆ ಸಿಕ್ಕಿದ್ದು.
ಹೌದು ಹೌದು ಪರಮೇಶ್
ಹ್ಮ್ ಇದು ಅಲ್ಲಿ ಎಂತ ಡೇಂಜರ್ ಇದೆ ಅಂತಂದ್ರೆ ಅಷ್ಟೆಲ್ಲ ಅನಾಹುತಗಳಾಗಿದೆ.
ಹಾಂ
ಎರಡ್ ಸಾವಿರದ ಹದಿನೆಂಟರಲ್ಲಿ ಆಗಿರೋದು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಇಷ್ಟು ವರ್ಷಗಳಾಗಿದೆ. ಅಲ್ಲಿ ಒಂದು ರಿವೇಟ್ಮೆಂಟ್ ವಾಲ್ ನಿರ್ಮಾಣ ಮಾಡ್ಲಿಲ್ಲ, ಸುರಕ್ಷತೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ.
ಹಾಂ ಹಾಂ
ಪ್ರತಿ ವರ್ಷ ಅಲ್ಲಿ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ರಸ್ತೆ ಬಂದ್ ಆಗುತ್ತೆ. ಇದು ಏನು ಕರ್ಮ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಇದು ನಮ್ಮ ಆ ಈ ಕರ್ನಾಟಕದಲ್ಲಂತೂ ಅದು ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ನಿಮಗೆ ಗೊತ್ತಿದೆ, ಒಂದು ರಾಜಧಾನಿ ಮತ್ತೊಂದು ಬಂದರು ನಗರ, ಕರಾವಳಿ, ಕೇರಳ, ಇದಕ್ಕೆಲ್ಲ ಸಂಪರ್ಕ ಕಲ್ಪಿಸ್ತಕ್ಕಂಥ ಒಂದು ಜೀವನಾಡಿ ಇದು.
ಹಾಂ ಹೌದು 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 ಪರಮೇಶ್ವರ.
ಇದನ್ನ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾಕೆ ಈ ಒಂದು ರಸ್ತೆ ಬಗ್ಗೆ ಗಂಭೀರವಾಗಿ ತಗೊಳ್ತಾ ಇರ್ತಾ ಇಲ್ಲ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆಯಾಗಿದೆ. ಮತ್ತೆ ಕ್ವಾಲಿಟಿ ವರ್ಕ್ ಎಲ್ಲೂ ಕೂಡ ಇಲ್ಲ, ಕಂಪ್ಲೀಟ್ ಎಲ್ಲಿ ನೋಡಿದ್ರು ಅಷ್ಟೇನೆ.
ಹೌದು ಹೌದು.
ಇವತ್ತು ನಾವು ಈಗ ಹತ್ತು ನಿಮಿಷದ ಮೊದಲು ನಾವು ಆ ಕೊಲ್ಲಳ್ಳಿಯ ಫ್ಲೈಓವರ್ ಇಂದ ಕೆಳಗಡೆ ಹೋಗಿ ವಿಡಿಯೋ ಶೂಟ್ ಮಾಡ್ಕೊಂಡ್ ಬಂದ್ವಿ. ಒಂದು ಬದಿ ಕುಸಿತಲೇ ಇದೆ, ಕುಸ್ತಿದೆ, ಅದನ್ನ ರಿಪೇರಿ ಏನೋ ಮಾಡಕ್ ಪ್ರಯತ್ನ ಪಡ್ತಾರೆ, ಆಗೋದಿಲ್ಲ.
ಹಾಂ ಹಾಂ
ಆದ್ರೆ ಬಲಭಾಗದಲ್ಲಿ ಅಂತೂ ಅದು ಸುಮಾರು ಎಂಬತ್ತಡಿಗಿಂತ ಜಾಸ್ತಿ ಆಳ ಇದೆ.
ಹಾಂ
ಅದು ಕಂ ಸಂಪೂರ್ಣ ನೀರು ಆ ಒಳಗಡೆ ಹೋಗ್ತಾ ಹೋಗ್ತಾ ಆಗ್ಲೇ ಒಂದು ಅರ್ಧ ಭಾಗ ಹಿಸ್ಕೊಂಡಿದೆ. ಅದು ಯಾವ ಕ್ಷಣದಲ್ಲಿ ಕೆಳಗಡೆ ಹೋಗುತ್ತೋ ಗೊತ್ತಿಲ್ಲ.
ಹಾಂ ಹಾಂ
ರಸ್ತೆ ಮೇಲೆ ಹೋಗ್ತಕ್ಕಂಥ ವಾಹನಗಳು ಯಾವ ಕೆಳಗೆ ಉರುಳಿ ಏನ್ ಅನಾಹುತ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಆತಂಕ ಉಂಟಾಗ್ತಾ ಇದೆ.
ಹೌದು ಹೌದು ಪರಮೇಶ್ವರ.
ಹೌದು. ಆಮೇಲೆ ಇದು ಕ್ವಾಲಿಟಿ ವರ್ಕ್ ಇಲ್ಲ ಅನ್ನೋದನ್ನ ಒಬ್ಬ ಸಾಮಾನ್ಯ ಸಣ್ಣ ಮಕ್ಕಳು ಕೂಡ ಕೇಳಿದ್ರು ಹೇಳ್ತಾರೆ ಇದು ಇಲ್ಲ ಅನ್ನೋದು.
ಹೌದು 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 ಹೌದು.
ಇವರು ಟೆಕ್ನಿಕಲ್ ಪರ್ಸನ್ಸ್ ಆಗಿ ಅಷ್ಟೆಲ್ಲ ಇದ್ದು ಕೇಂದ್ರ ಸರ್ಕಾರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಸ್ ಗಳು ಹಿಂಗಿದ್ದಾರೆ. ಅವರು ಸಾಯಿಲ್ ಟೆಸ್ಟ್ ಇಂದ ಹಿಡಿದು ಪ್ರತಿಯೊಂದನ್ನು ಮಾಡಿ ಒಂದು ರಸ್ತೆ ಮಾಡ್ಬೇಕಾದ್ರೆ ಅಷ್ಟು ಇವತ್ತು ಟೆಕ್ನಾಲಜಿ ಇದೆ, ತುಂಬಾ ಇಂಪ್ರೂವ್ ಇದೆ, ಹೇಗ್ ಮಾಡ್ಬೇಕು ಏನು ಅಂತ.
ಹಾಂ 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 ಹಾಂ
ಇಲ್ಲಿ ಯಾವ ಟೆಕ್ನಾಲಜಿನೂ ಕೂಡ ಇವರು ಬಳಸಿಲ್ಲ. ಟೋಟಲಿ ಬೇಕಾಬಿಟ್ಟಿಯಾಗಿ ಅವ್ರಿಗೆ ಮನ್ಸಿಗೆ ಬಂದಂಗೆ ರಸ್ತೆನ ಮಾಡಿದ್ದಾರೆ.
ಹಾಂ ಹಾಂ
ಅದು ಕೂಡ ಎಲ್ಲೆಲ್ಲಿ ಏನೇನಾಗುತ್ತೆ ಇನ್ನೂ ಅಂತ ಗೊತ್ತಿಲ್ಲ. ಮಳೆಗಾಲ ಮುಗಿಯೋದ್ರೊಳಗಡೆ ಈಗ ಆಲ್ಮೋಸ್ಟ್ ನಾಳೆ ಒಳಗಡೆ ಕೊಲ್ಲಳ್ಳಿ ಹತ್ರ ಬಲಗಡೆ ಭಾಗನೂ ಕೂಡ ಜರುಗಿ ಕೆಳಗಡೆ ಹೋದ್ರೆ ಸಂಪರ್ಕನೇ ಹಾಸನ ಸಕಲೇಶ್ಪುರ ಸಂಪರ್ಕನೇ ಕಡಿದು ಹೋಗುತ್ತೆ.
ಹಾಂ ಹಾಂ ಸಂಪರ್ಕನೇ ಕಳೆದೋಗುತ್ತೆ. ಹೌದು ಹೌದು. ಹಾಂ.
ಹ್ಮ್ ಹಳೆ ರಸ್ತೆ ಏನಿದೆ, ಹಳೆ ರಸ್ತೆನ ಓಪನ್ ಮಾಡ್ಕೊಂಡು ಅಲ್ಲೇನಾದ್ರು ಬದಲಿ ವ್ಯವಸ್ಥೆ ತಾತ್ಕಾಲಿಕ ಮಾಡ್ಕೋಬೇಕು, ಆ ಮಟ್ಟಕ್ಕೆ ಆಗಿದೆ ಮಹಬೂಬ್ ಅವರೇ.
Thank you thank you ಪರಮೇಶ್ವರೇ, ಭಾಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರಿ. Thank you ಪರಮೇಶ್ವರೇ.
ಇದನ್ನ ಹೇಳ್ಬೇಕು ಅಂತಂದ್ರೆ ಒಂದ್ ದಿನ ಎಲ್ಲ ಬೇಕು, ಅಷ್ಟೊಂದು ಹೇಳಕ್ಕಿದೆ ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ. ಬಟ್ ನಾವು ಕಣ್ಣಿಗೆ ಕಂಡಿದ್ದನ್ನ ಈಗ ಜಸ್ಟ್ ನಿಮ್ ಕೇಳಿದಕ್ಕೆ ಹೇಳಿದೀವಿ, ಅದ್ರ ಬಗ್ಗೆ ಮಾತಾಡಕ್ ಕೂತ್ಕೊಂಡ್ರೆ ಇಡೀ ದಿನ ಮಾತಾಡ್ಬೋದು, ಅಷ್ಟು ಇವರು ಲೂಪ್ ಹೋಲ್ಸ್ಗಳು ಇದಾವೆ.
ಹೌದು ಹೌದು ಪರಮೇಶ್ವರೇ. ಹಾಂ ಹಾಂ.
Thank you Mehboob ಅವರೇ.
Okay okay thank you Paramesh. ಇವರು ಜಾನಿಕೆರೆ ಪರಮೇಶ್ ಹಿರಿಯ ಪತ್ರಕರ್ತರು. ನಿರಂತರವಾಗಿ ಆ ರಸ್ತೆಯ ಕಾಮಗಾರಿ ಕಳಪೆ ಆಗಿದೆ ಅಂತ ಬರಿತಾನೆ ಹೋಗ್ತಾಯಿದ್ರು. ಅವರು ಕೂಡ ಕೊಳ್ಳಳ್ಳಿ ರಸ್ತೆ ಬಗ್ಗೆ ಹೇಳ್ತಾಯಿದ್ರು, ಅದು ಯಾವಾಗ ಬಿದ್ದೋಗುತ್ತೋ ಅಂತ ಅವರು ಕೂಡ ಆತಂಕವನ್ನು ವ್ಯಕ್ತಪಡಿಸ್ತಾಯಿದ್ರು. ಓಕೆ, ಮತ್ತು ಇನ್ನೊಬ್ಬರಿದ್ದಾರೆ ಪತ್ರಕರ್ತರು ಅಕ್ಬರ್ ಜುನೇದ್ ಅಂತ, ಅವ್ರ ಜೊತೆ ಮಾತಾಡೋಣ. ಅಕ್ಬರ್ ಜುನೇದ್ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀರಿ ಸರ್. ಇವತ್ತು ನಾವೊಂದು ವಿಶೇಷ ಕಾರ್ಯಕ್ರಮ ಮಾಡ್ತಾ ಇದ್ವು ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ, ಏನಾಗಿದೆ ರಾಷ್ಟ್ರೀಯ ಹೆದ್ದಾರಿಗೆ ಅಂತ ಹೇಳಿ.
ಹಾ
ಈಗ ವಾಡಿಕೆ ಮಳೆಗೇನೆ ಈ ರೀತಿಯ ರಸ್ತೆ ಕುಸಿದು ಹೋಗ್ತಾ ಇದೆ, ರಸ್ತೆ ಕತ್ತರಿಸಿ ಹೋಗ್ತಾ ಇದೆ, ಬಿದ್ದು ಹೋಗ್ತಾ ಇದೆ, ಮುಂದೆ ಏನಾಗ್ಬೋದು, ಯಾಕೆ ಈ ರೀತಿ ಆಗ್ತಾ ಇದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಪತ್ರಕರ್ತರಾಗಿ ಸ್ವಲ್ಪ ವಿಶ್ಲೇಷಣೆ ಮಾಡ್ತೀರಾ?
ಸರ್, ಈಗ ಇದು ಆಕ್ಚುಲ್ ಆಗ್ಬಿಟ್ಟು ನಮ್ಮ ಕಂದ್ಲಿಯಿಂದ ಮಾರ್ನಳ್ಳಿವರೆಗೆ ರಸ್ತೆ ಸರ್.
ಹೌದು. ಹಾಂ.
ಈ ರಸ್ತೆನ ಐಸೋಲೆಕ್ಸ್ ಕಂಪನಿ ಅನ್ನೋ ಒಂದು ಕಂಪನಿ ಮೊದಲು ವಹಿಸ್ಕೊಂಡಿತ್ತು.
ಹಾಂ ಹಾಂ ಹಾಂ.
ಈ ಐಸೋಲೆಕ್ಸ್ ಕಂಪನಿ ಯಾವಾಗ ಇದಾಯ್ತು, ಏನು ಆ ಇನ್ಸಾಲ್ವೆನ್ಸಿ ಆಗಿ ಹೋಗ್ಬಿಡ್ತು, ನಷ್ಟ ಉಂಟಾಯ್ತು.
ಹೌದು ಹೌದು. ಹಾಂ.
ಈ ಸಂದರ್ಭದಲ್ಲಿ ಸರ್ ಈ ಇದನ್ನ ರಾಜ್ಕಮಲ್ ಅನ್ನೋರಿಗೆ ಅವರು ಸಬ್ ಕಾಂಟ್ರಾಕ್ಟರ್ ಕೊಟ್ಟಿರ್ತಾರೆ.
ಹಾಂ ಹಾಂ ಹಾಂ.
ನಿಮ್ಮ ಗಮನದಲ್ಲಿರಲಿ, ಇದು ಮೊದಲನೇ ಸರಿ ದೇಶದ ಇತಿಹಾಸದಲ್ಲಿ
ಹಾಂ ಹಾಂ ಹಾಂ.
ಯಾವ್ದಾದ್ರು ಒಂದು ಸಬ್ ಕಾಂಟ್ರಾಕ್ಟರ್ ಲೀಗಲೈಸ್ ಮಾಡಿರುವಂತಹ ಯಾವ್ದಾದ್ರು ಒಂದು ಗುತ್ತಿಗೆ ಇದ್ರೆ
ಹಾಂ ಹಾಂ ಅದಿದೆ. ಹಾಂ
ಅದು ಇದೇ ಒಂದು ಗುತ್ತಿಗೆ ಸರ್.
ಹಾಂ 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 ಹಾಂ.
ಆಯ್ತಾ ಸರ್? ಈ ಮೊದಲು ಈ ರಾಜ್ಕಮಲ್ ಅನ್ನೋನು ರಸ್ತೆ ಮಾಡಿದಂತ ಅನುಭವ ಏನು ಇರ್ಲಿಲ್ಲ.
ಹಾಂ ಹಾಂ ಹಾಂ.
ಆಮೇಲೆ ಇದಕ್ಕೆ ಈ ರಸ್ತೆಗೆ ಡಿ ಪಿ ಆರ್ ಮಾಡಿದವರು ಎಲ್ಲೋ ಕೂತ್ಕೊಂಡು ಮಾಡಿದ್ರು, ಈ ಈ ಭಾಗಕ್ಕೆ ಬರ್ಲೇ ಇಲ್ಲ ಅವ್ರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಸಕಲೇಶ್ಪುರ ಅನ್ನೋದು ಮಲೆನಾಡು ಭಾಗ, ಇಲ್ಲಿ ಅತಿ ಹೆಚ್ಚು ಮಳೆ ಆಗುತ್ತೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ದಿದ್ದ ಒಬ್ಬ ಇಂಜಿನಿಯರ್ಗಳು ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಡಿ ಪಿ ಆರ್ ರೆಡಿ ಮಾಡಿದ್ರು.
ಹಾಂ ಹಾಂ ಹಾಂ.
ಇದು ಹೇಗಾಯ್ತು ಅಂತಂದ್ರೆ ಉಂಟಲ್ಲ ಸರ್, ಇವರು ಎಲ್ಲೋ ಈಗ ಏನು ಈ ಬ್ಯಾಂಗ್ಳೂರ್ ಈ ಸೈಡ್ ಲೆವೆಲ್ ರೋಡ್ಗಳಿರುತ್ತಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಅಕ್ವಿಸಿಷನ್ ಮಾಡಿದ್ರು.
ಹಾಂ ಹಾಂ. ಹಾಂ ಹಾಂ ಹಾಂ.
ಒಬ್ಬ ಮಲೆನಾಡು ಭಾಗದ ಒಬ್ಬ ಒಬ್ಬ ಮೇಸ್ತ್ರಿ ಹೇಳ್ತಾನೆ, ಸಾಮಾನ್ಯವಾದ ಸಾಮಾನ್ಯ ಒಬ್ಬ ಮೇಸ್ತ್ರಿ ಹೇಳ್ತಾನೆ, ಯಾರು ಸಮೇತ ಈ ತರ ಬ್ಲೇಡ್ ಸ್ಲೋಪ್ ಒಂದು ಸ್ಟ್ರೈಟ್ ಕಟ್ ಮಾಡೋದಿಲ್ಲ, ಒಂಚೂರು ಸ್ಲೋಪ್ ಆಗ್ಬಿಟ್ಟು ಕಟ್ ಮಾಡ್ತಾನೆ, ಅವಾಗ ಮಣ್ ಜರಿಯೋದಿಲ್ಲ ಅಂತ.
ಹಾಂ ಹಾಂ ಹಾಂ. ಹಾಂ ಹಾಂ.
ಹಾಗಾಗ್ಬಿಟ್ಟು ಇವನೇನ್ ಮಾಡ್ದ ಸರ್, ಬ್ಲೇಡ್ ಕಟ್ ಮಾಡ್ದಂಗೆ ಸ್ಟ್ರೈಟ್ ಏನು ಬ್ರೆಡ್ ಕಟ್ ಮಾಡ್ತಾರಲ್ಲ ಆ ರೀತಿ ಕಟ್ ಮಾಡ್ಬಿಟ್ಟು ಇದಾಗಿರೋದ್ರಿಂದ ಇಲ್ಲಿ ಅತಿ ಹೆಚ್ಚು ಮಳೆ ಬೀಳೋದ್ರಿಂದ ಏನಾಗುತ್ತೆ, ಇದು ಜರ್ದು ಜರ್ದು ರಸ್ತೆಗೆ ಬಂದು ಬೀಳ್ತಿದೆ.
ಹಾಂ ಹಾಂ ಹಾಂ.
ಆಮೇಲೆ ಇವನು ಕಳೆದ ಎಂಟು ವರ್ಷದಿಂದನೂ ಇವನಿಗೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ರೀತಿ ಆಗ್ತಾನೆ ಇದೆ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಆದ್ರೆ ಇವನು ಇದರಿಂದ ಎಚ್ಚೆತ್ಕೊಳ್ತಾನೆ ಇಲ್ಲ. ಇವನು ಇವನಿಗೆ ಯಾವ ರೀತಿ ಆಗದೆ ಅದೇ ರೀತಿ ಕಾಮಗಾರಿನ ಮುಂದುವರಿಸ್ತಾನೆ ಬಿಟ್ರೆ ಇವನು ತಂತ್ರಜ್ಞಾನವನ್ನ ಅಳವಡಿಸ್ಕೊಳ್ತಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಈ ರಾಜ್ಕಮಲ್ ಅವನು ನೇರವಾಗಿ ಹೇಳ್ಬೇಕು, ಇದರಲ್ಲಿ ಹೇಳ್ಬೇಕು ಅಂತಂದ್ರೆ ಸರ್, ಈ ಈಗ ಇವಂದ್ ಏನು ಮಾರ್ನಳ್ಳಿವರೆಗೆ ಆಗಿದೆಯಲ್ಲ, ಅದರ ನಂತರ ಇಪ್ಪತ್ತಾರು ಕಿಲೋಮೀಟರ್ ಒಂದು ರಸ್ತೆ ಆಗಿದೆ ಸರ್.
ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಹಾಂ ಹಾಂ.
ಹೆಗ್ಗದ್ದೆಯಿಂದ ಅಡ್ಡಹೊಳೆವರೆಗೆ ಒಂದು ರಸ್ತೆ ಆಗಿದೆ, ಕಾಂಕ್ರೀಟ್ ರಸ್ತೆ ಆಗಿದೆ.
ಹಾಂ ಹಾಂ. ಹಾಂ ಹಾಂ ಹಾಂ.
ಈ ಕಾಂಕ್ರೀಟ್ ರಸ್ತೆಯನ್ನ ಓಷಿಯನ್ ಅನ್ನೋ ಒಂದು ಸಂಸ್ಥೆ ಮಾಡಿತ್ತು, ಓಷಿಯನ್ ಕನ್ಸ್ಟ್ರಕ್ಷನ್ ಅಂತ.
ಓಷನ್ ಓಷನ್ ಕನ್ಸ್ಟ್ರಕ್ಷನ್ ಮೊದಲು ಮೊದಲು ಮಾಡಿದ್ರಲ್ಲ, ಹೌದು. ಹಾಂ
ಹೌದು. ಅದರ ನಂತರ ಸರ್ ಈಗ ಒಂದು ಕೆಲಸ ನಡೀತಿದೆ, K N R K N R ಅಂತ ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಮಾಡ್ತಿದೆ.
ಹಾಂ ಹಾಂ
ಇವನಿಗೆ ಒಂದು ಸಣ್ಣ ಒಂದು ಏನಾದ್ರೂ ನಾಲೆಡ್ಜ್ ಬೇಕು ಅಂತಂದ್ರೆ ಇವನು ಹೆಗ್ಗದ್ದೆಯಿಂದ ಒಂದು ವೆಹಿಕಲ್ ಅಲ್ಲಿ ಅಡ್ಡಹೊಳೆವರೆಗೂ ಹೋಗ್ಬೇಕು, ಅಡ್ಡಹೊಳೆಯಿಂದ ಮತ್ತೆ ಕಲ್ಲಡಕದವರೆಗೂ ಬೀಚ್ ರೋಡ್ ವರೆಗೂ ಹೋಗ್ಬೇಕು. ಇದನ್ನ ಏನಕ್ಕೆ ನಾನು ನಿಮ್ಗೆ ಒತ್ತೆ ಹೇಳ್ತಿದ್ದೀನಿ ಅಂತಂದ್ರೆ, ಇವನು ಈ ರಸ್ತೆ ಹೇಗೆ ಓಷನ್ ಕನ್ಸ್ಟ್ರಕ್ಷನ್ ಅವರು ಹೇಗೆ ರಸ್ತೆ ಮಾಡ್ತಿದ್ದಾರೆ ಮಾಡಿದ್ದಾರೆ ಅಂತ ಗೊತ್ತಾಗಬೇಕು.
ಇವನೇ ನೋಡ್ಕೋಬೋದಲ್ಲ ಹೋಗಿ
ನೋಡ್ಕೊಬೇಕು. ಅದ್ರ ನಂತರ ಇಲ್ಲಿಂದ ಈ ಅಡ್ಡಹೊಳೆಯಿಂದ ಕೆ ಎನ್ ಆರ್ ಅವ್ರು ಮಾಡ್ತಾರಲ್ಲ ಬೀಚ್ ರೋಡ್ ಅವರು, ಬೀಚ್ ರೋಡ್ ವರೆಗೆ ಅದು ಹೇಗೆ ಮಾಡ್ತಾರೆ ಅಂತ ನೋಡ್ಕೊಳಕ್ಕೆ, ಒಂದು ಹೇಗೆ ಮಾಡಿದ್ದಾರೆ ಅಂತ ಗೊತ್ತಾಗ್ಬೇಕು, ಇನ್ನೊಂದು ಹೇಗೆ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ಬೇಕು. ಅಷ್ಟು ಅವ್ನು ನೋಡ್ಕೊ ಬಂದ್ರೆ ಇಲ್ಲೊಂದು ಕೆಲಸ ಮಾಡ್ಬೋದು ಸರ್. ಈಗಲೂ ಸಮೇತ ಅವನು ಒಂದು ಸಿಮೆಂಟ್ ಇಲ್ದೇನೆ ತಡೆಗೋಡೆ ಕಟ್ಟಿಸ್ತಾನೆ, ಅದು ಮಳೆ ಬಂದಾಗ ಕೊಚ್ಕೊಂಡು ಹೋಗುತ್ತೆ.
ಒಂಥರ ಆವಿಷ್ಕಾರನೇ ಅಲ್ವಾ ಇದು, ಸಿಮೆಂಟ್ ಇಲ್ದಲ್ಲೇ ತಡೆಗೋಡೆ ಕಟ್ಟೋದು,
ಕಟ್ಕೊಂಡು ಹೋಗೋದು. ನೀವು ಬೇಕಾದ್ರೆ ನೀವು ನೋಡ್ಕೊಂಡ್ ಬನ್ನಿ ಸರ್, ಯಾವ್ದೋ ಒಂದು ಮೆಶ್ ಹಾಕ್ತಾನೆ, ಆ ಮೆಶ್ಶಿಗೆ ಮೆಶಿನ ಮೇಲೆ ಈ ಸೈಜ್ ಕಲ್ನ ಇಡ್ತಾನೆ, ಅದಕ್ಕೆ ಮಣ್ಣು ತುಂಬಿಸ್ತಾನೆ, ಅದನ್ನ ಸೆಟ್ ಹಾಕಕ್ಕೆ ಬಿಡೋದಿಲ್ಲ.
ಹೌದು ಹೌದು ಹೌದು.
ಸೆಟ್ ಹಾಕಕ್ಕಿಂತ ಮೊದ್ಲೇ ಮೇಲ್ಗಡೆ ಕಾಂಕ್ರೀಟ್ ಹಾಕ್ತಾನೆ, ಈ ಓಡಾಟಕ್ಕೆ ಬಿಡ್ತಾ ಇದ್ದಾನೆ.
ಹೌದು ಹೌದು.
ಸರ್, ಇವನ ಕೈಗೆ ಏನಾದ್ರು ಬಿಹಾರದಲ್ಲಿ ಏನಾದ್ರು ಈಗ ಬಿಹಾರದಲ್ಲಿ ಆದ ಘಟನೆಗಳಾಗ್ತಿದೆಯಲ್ಲ, ಅಪ್ಪಿ ತಪ್ಪಿ ಇವನಿಗೇನಾದ್ರೂ ಆ ಕನ್ಸ್ಟ್ರಕ್ಷನ್ ಸಿಕ್ಕಿದಿದ್ರೆ ಸರ್ ಬಿ ಬಿಹಾರ ಮುಳುಗೋಗ್ತಿತ್ತು ಇಷ್ಟೊತ್ತಿಗೆ.
ಹೌದು ಹೌದು, ಹೌದು ಹೌದು ಹೌದು.
ದೇವ್ರ ಕೃಪೆಯಿಂದ ಅವನಿಗೆ ಆಗ್ಲಿಲ್ಲ. ನಾನು ಹೇಳ್ತಿರೋ ಸರ್, ಇಲ್ಲಿ ಕಳೆದ ಎಂಟು ವರ್ಷದಿಂದ ಭ್ರಷ್ಟಾಚಾರ ನಡೆದಿದೆ. ಈ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಆಗಬೇಕು.
ಹೌದು ಹೌದು.
ಇದಕ್ಕೆ ಸರ್ ಇದು ಸಿ ಬಿ I ಕೊಟ್ರುಂಟಲ್ಲ ಸರ್, ಎಷ್ಟು ಅಧಿಕಾರಿಗಳು ಎಷ್ಟು ಇವರು ಜೈಲು ಹೋಗ್ತಾರೆ ಅಂತ ಗೊತ್ತಿಲ್ಲ.
ಹೌದು.
ಎಲ್ಲಾ ಸಣ್ಣ ಪುಟ್ಟದ್ರ ಬಗ್ಗೆ ತನಿಖೆ ನಡೆಸಿ ಹೋರಾಟ ನಡೀತಿದೆ. ಆದ್ರೆ ಯಾವುದೇ ರಾಜಕಾರಣಿಗಳು ಕಂದ್ಲೆಯಿಂದ ಮಾರ್ನಳ್ಳಿವರೆಗೆ ಆಗ್ತಿರುವಂತಹ ಈ ಏನು ಗುತ್ತಿಗೆ ಇದೆ, ಏನು ಕಾಮಗಾರಿ ನಡೀತಿದೆ ಗುತ್ತಿಗೆ ಪಡೆದೊಂದು, ಇಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆದಿದೆ. ಇಲ್ಲಿ ಇವನಿಗೆ ಎಷ್ಟು ಮರಳು ತಗೊಂಡೋಗಿದ್ದಾನಂತ ಗೊತ್ತಿಲ್ಲ ಇವನು, ಆ ಆ ಒಳಗಡೆ ಹೋಗೋ ಜಾಗದಲ್ಲಿ ಎಷ್ಟು ಮರ ಕಡ್ದಿದ್ದಾನಂತ ಗೊತ್ತಿಲ್ಲ. ಈ ಬಗ್ಗೆ ಉನ್ನತ ಮಟ್ಟದ ಒಂದು ತನಿಖೆ ಆಗಬೇಕು, ಇವನ್ ಮೇಲೆ ಕ್ರಮ ಜರುಗಿಸ್ಬೇಕು, ಇವನ್ನ ಬ್ಲಾಕ್ ಲಿಸ್ಟ್ ಹಾಕ್ಬೇಕು. ಈಗ ಈಗಾಗಲೇ ಮಾಡಿರೋ ರಸ್ತೆಗಳನ್ನ ಮತ್ತೆ ಪುನರ್ ನಿರ್ಮಾಣಕ್ಕೆ ಹೊಸ ಟೆಂಡರ್ದಾರು ಕೊಡಬೇಕು.
ಹೌದು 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 ಹೌದು.
ಇಷ್ಟು ಹೇಳ್ಬೋದು sir.
Thank you thank thank you Akbar ಅವರೇ, ಬಹಳ ಚೆನ್ನಾಗಿ ವಿಶ್ಲೇಷಣೆ ಮಾಡಿದ್ರಿ. ಬಹಳ ಬಹಳ ಧನ್ಯವಾದಗಳು ನಿಮಗೆ ಅಕ್ಬರ್ ಅವರೇ. ರಾಷ್ಟ್ರೀಯ ಹೆದ್ದಾರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಸಿಮೆಂಟ್ ಮಂಜುಯವರು ಸಹ ಮಾತಾಡಿದ್ದಾರೆ. ಅವರೇನು ಮಾತಾಡಿದ್ದಾರೆ ಬನ್ನಿ ನೋಡೋಣ.
ಮೊನ್ನೆನ ಅಧಿವೇಶನದಲ್ಲಿ ಗಮನ ಸೆಳೆಯಲಿಕ್ಕೆ ಪರ್ಮಿಷನ್ ಕೇಳಿದಾಗ ಇನ್ನೂ ನಂಗೆ ಸಿಕ್ಕಿಲ್ಲ. ಆದ್ರೂ ಕೂಡ ಮಧ್ಯದಲ್ಲಿ ಇಲ್ಲಿರ್ತಕ್ಕಂಥ ರಸ್ತೆಯ ಅವ್ಯವಸ್ಥೆ ಬಗ್ಗೆ ನಾನು ಸದನದಲ್ಲಿ ಮುಖ್ಯಮಂತ್ರಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಗಮನವನ್ನ ಸೆಳೆದಿದ್ದೀನಿ. ಖಂಡಿತವಾಗ್ಲೂ ಕೂಡ ರಾಜ್ಯ ಸರ್ಕಾರದಿಂದ ಏನೇ ತುರ್ತು ಕಾರ್ಯಕ್ರಮಗಳಾಗಬೇಕು ಆ ಆ ನಿಟ್ಟಿನಲ್ಲಿ ಈಗ ಆಲ್ರೆಡಿ ಡಿ ಸಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಾವು ಮತ್ತೆ ಈಗ ನಮ್ಮ ತಾಲೂಕು ಅಧಿಕಾರಿಗಳ ತಂಡ ಒಂದು ಈಗ ಆ ಎಲ್ಲಿ ಮೊನ್ನೆ ಭೂ ಕುಸಿತ ಆಗಿದೆ ಅಂತ ಹೇಳ್ತಾರೆ ದೊಡ್ಡತಪ್ಪಲೆ, ಆ ಭಾಗದಲ್ಲಿ ಈಗ ವೀಕ್ಷಣೆಯನ್ನು ಮಾಡ್ತೀವಿ. ಮತ್ತೆ ಆಜಾದ್ ರೋಡ್ ಅಲ್ಲಿ ಏನಾದ್ರು ಕೂಡ ಆ ರೀತಿ ನೆರೆ ಪರಿಸ್ಥಿತಿ ಆದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ಕೂಡ ಈಗ ಆಲ್ರೆಡಿ ತಹಸೀಲ್ದಾರ್ ಅವರು ಅದಕ್ಕೆ ಅಂಬೇಡ್ಕರ್ ಭವನ ಜಾಗವನ್ನು ಕೂಡ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಬಟ್ ಯಾವುದೇ ರೀತಿ ಅವಘಡ ಆಗ್ಬಾರ್ದು ಅಂತ ದೇವರಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಿದ್ವಿ. ಖಂಡಿತವಾಗ್ಲೂ ಕೂಡ ಏನೇ ಇದಾದ್ರೂ ಕೂಡ ಮುನ್ನೆಚ್ಚರಿಕೆ ಕ್ರಮವನ್ನು ಕೂಡ ತಗೊಂಡಿದ್ವಿ. ಮತ್ತೆ ರಸ್ತೆ ಏನ್ ಬಂದ್ ಮಾಡಿದ್ರು ರಾತ್ರಿ, ನಾನು ಬೆಳಗ್ಗೆನೆ ಡಿ ಸಿ ಮತ್ತೆ ಎಸ್ ಪಿ ಇಬ್ಬರಿಗೂ ಕೂಡ ಮಾತಾಡಿ ಯಾವ ವೆಹಿಕಲ್ ಬ್ಲಾಕ್ ಆಗಿ ಅದನ್ನ ಇಮಿಡಿಯೇಟ್ ಕ್ಲಿಯರ್ ಮಾಡ್ಬೇಕು ಅಂತ ಹೇಳಿದೀನಿ. ಮತ್ತೆ ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ವೆಹಿಕಲ್ ಬಿಡ್ಲೇಬೇಕು. ಯಾಕೆಂದ್ರೆ ಮಡಿಕೇರಿನೂ ಬ್ಲಾಕು, ಈ ಚಾರ್ಮುಡಿ ಘಾಟಲ್ಲಿ ಹೆವಿ ವೆಹಿಕಲ್ಸ್ ಹೋಗಕ್ಕಾಗಲ್ಲ, ಎಲ್ಲೂ ಹೋಗಕ್ಕಾಗಲ್ಲ. ಮತ್ತೆ ಇದು ಇರ್ತಕ್ಕಂಥ ಮೈನ್ ಇದೇನೆ, ಇಲ್ಲೂ ಬ್ಲಾಕ್ ಮಾಡೋದು ಕಷ್ಟ ಆಗತ್ತೆ. ತುರ್ತು ಕಾರ್ಯಕ್ರಮಕ್ಕೆ ಏನ್ ಬೇಕು ಅದನ್ನ ನಾನೀಗ ಆಲ್ರೆಡಿ ನ್ಯಾಷನಲ್ ಹೈವೇಗೆಲ್ಲ ಮಾತಾಡಿ ಜೆ ಸಿ ಬಿ ಇಟಾಚಿಗಳನ್ನೆಲ್ಲ ಸ್ವಲ್ಪ ರೆಡಿ ನಿಲ್ಸ್ಕೋಬೇಕು. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ತುರ್ತಾಗಿ ಅದನ್ನ ಕ್ಲಿಯರ್ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ಬೇಕು ಅಂತ ಹೇಳಿದೀನಿ. ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ವೆಹಿಕಲ್ ಬಿಡ್ಲೇಬೇಕು ಅಂತ ಹೇಳಿದ್ವಿ. ಈಗ ನಾವು ಮತ್ತೆ ತಹಸೀಲ್ದಾರ್ ಮತ್ತೆ ನಮ್ಮ ತಾಲೂಕು ಅಧಿಕಾರಿಗಳ ತಂಡ ಒಂದ್ ರೌಂಡ್ ಈಗ ಅಲ್ಲಿ ಭೇಟಿ ಮಾಡ್ತೀವಿ, ಏನೇನಾಗ್ಬೋದು ಮತ್ತೆ ಮುನ್ನೆಚ್ಚರಿಕೆ.
ಇಲ್ಲಿಯವರೆಗೆ ಹೋರಾಟಗಾರ ಯಡಳ್ಳಿ ಮಂಜುನಾಥ್, ಪತ್ರಕರ್ತರಾದಂತಹ ಜಾನಿಕೆರೆ ಆರ್ ಪರಮೇಶ್, ಇನ್ನೊಬ್ಬ ಪತ್ರಕರ್ತರು ಅಕ್ಬರ್ ಜುನೇದ್ ಇವರುಗಳ ಮಾತುಗಳನ್ನು ತಾವು ಕೇಳಿದಿರಿ. ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಈ ರಸ್ತೆ ಕಾಮಗಾರಿ ಅತ್ಯಂತ ಕಳಪೆಯಾಗಿದೆ. ಇದರ ಬಗ್ಗೆ ಯಾವುದಾದ್ರು ಒಂದು ಉನ್ನತವಾದ ಒಂದು ತನಿಖೆ ನಡೆಸಬೇಕು ಕೇಂದ್ರ ಸರ್ಕಾರ. ನಿತಿನ್ ಗಡ್ಕರಿ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದ್ರ ಬಗ್ಗೆ ಸೂಕ್ತ ಕ್ರಮವನ್ನು ತಗೋಬೇಕು. ಯಾರ್ಯಾರು ಭ್ರಷ್ಟಾಚಾರ ಮಾಡಿದಾರೋ ಅವರೆಲ್ಲರ ಮೇಲೂ ಕೂಡ ಕ್ರಮವನ್ನು ಆಗಬೇಕು. ಜೊತೆಗೆ ಈಗ ಹಾಲಿ ಇರುವಂಥ ರಸ್ತೆ ನಿಜವಾಗ್ಲೂ ಕೂಡ ಅದು ಕಳಪೆ ಆಗಿದೆ, ಅದು ಉಳಿಯೋದಿಲ್ಲ. ಹಾಗಾಗಿ ಸಂಪೂರ್ಣವಾಗಿ ಮಾರನಹಳ್ಳಿಯಿಂದ ಕಂದಲಿಯವರೆಗೆ ಏನು ರಸ್ತೆ ಕಾಮಗಾರಿ ಆಗಿದೆ, ಆ ಕಾಮಗಾರಿಗೆ ಹೊಸ ಟೆಂಡರನ್ನು ಕರೆದು ಹೊಸ ರಸ್ತೆನ ನಿರ್ಮಾಣ ಮಾಡಬೇಕು. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ. ಈ ರಸ್ತೆ ನಿರ್ಮಾಣ ಮಾಡಿರುವಂತಹ ಗುತ್ತಿಗೆದಾರ ಎಷ್ಟು ಫಾಸ್ಟ್ ಇದ್ದಾನೆ ಅಂತ ಹೇಳಿದ್ರೆ, ಮಾಡಿರೋದೆಲ್ಲ ಭ್ರಷ್ಟಾಚಾರ, ಕಳಪೆ ಕಾಮಗಾರಿ. ಆದರೆ ಹಣದ ದಾಹ ಇದೆಯಲ್ಲ ಒಂದು ಹೇಗಿದೆ ಅಂತ ಹೇಳಿದ್ರೆ, ಈಗ ಆಲೂರು ಸಮೀಪ ಬೈರಾಪುರದ ಹತ್ರ ಆವಾಗಲೇ ಅವನು ಟೋಲ್ ಹಾಕ್ಕೊಂಡಿದ್ದಾನೆ. ರಸ್ತೆ ಶುಲ್ಕ, ರಸ್ತೆ ಸಂಚಾರದ ಶುಲ್ಕವನ್ನು ಅವನು ಸಂಗ್ರಹ ಮಾಡೋದಕ್ಕೆ ಆವಾಗಲೇ ಟೋಲನ್ನು ಹಾಕೊಂಡು ರೆಡಿ ಮಾಡ್ಕೊಂಡಿದ್ದಾನೆ. ಇನ್ನೇನು ಎರಡು ಮೂರು ತಿಂಗಳಲ್ಲಿ ರಸ್ತೆಯಲ್ಲಿ ಸಂಚಾರ ಮಾಡುವಂಥವ್ರೆಲ್ಲರೂ ಕೂಡ ಹಣ ಕೊಟ್ಟು ಸಂಚಾರ ಮಾಡಬೇಕು. ಮತ್ತು ಬೇರೆ ದೇಶದ ಬೇರೆ ಬೇರೆ ಪ್ರದೇಶಗಳಲ್ಲಿ ರಸ್ತೆಗಳು, ಸೇತುವೆಗಳು ಕುಸಿದ ಸಂದರ್ಭದಲ್ಲಿ ಕೇಂದ್ರ ಹೆದ್ದಾರಿ ಮಂತ್ರಿ ನಿತಿನ್ ಗಡ್ಕರಿ ಅವರು ಹೇಳ್ತಾ ಇದ್ರು, ಆ ರಸ್ತೆಗಳು ಸುರಕ್ಷಿತವಾಗಿದ್ದರೆ, ಕಾಮಗಾರಿಗಳು ಸಂಪೂರ್ಣವಾಗಿದ್ದರೆ ಮಾತ್ರ ರಸ್ತೆ ಶುಲ್ಕವನ್ನು ನೀವು ಪಡಿಬೇಕು, ಇಲ್ಲದಿದ್ದರೆ ರಸ್ತೆ ಶುಲ್ಕವನ್ನು ಪಡೆಯಬಾರ್ದು ಅಂತ ಟೋಲ್ನವರಿಗೆಲ್ಲ ಹೇಳಿದರು. ಬಹುಶಃ ಏನು ನಿತಿನ್ ಗಡ್ಕರಿ ಹೇಳಿದ್ದಾರೆ, ಆ ಆದೇಶ ಈ ಟೋಲ್ಗೂ ಅನ್ವಯಿಸುತ್ತೆ ಅಂದ್ಕೊಂಡು ಇದಾಗಿತ್ತು ಇವತ್ತಿನ ವಿಶೇಷ. ನಮಸ್ಕಾರ.